ನಮಸ್ಕಾರ ವೀಕ್ಷಕರೇ, ಇವತ್ತಿನ ದಿವಸ ನಾವು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ ಹೇಳಿದರೆ, hubbali ಯ gopankoppa Bengeri ಬಡಾವಣೆಯಲ್ಲಿರುವ Guddapur Danamma ದೇವಿಯ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅಲ್ಲಿಯ ಪವಾಡಗಳು, ಅಲ್ಲಿಯ ವಿಶೇಷತೆಗಳು, ಅಲ್ಲಿಯ ಪೂಜೆ ಪುನಸ್ಕಾರಗಳ ಬಗ್ಗೆ ಮಾತಾಡೋಣ ಬನ್ನಿ ವೀಕ್ಷಕರೇ. ನಾವು ಇವತ್ತು ಎಲ್ಲಿದ್ದೀವಿ ಗೊತ್ತಾ? ಆ ಬೆಂಗೇರಿಯಲ್ಲಿರುವ ಗುಡ್ಡಾಪುರ ದಾನಮ್ಮನ ಆ ಗೋವುಗಳ ಶಾಲೆ, ಗೋಶಾಲೆಯಲ್ಲಿದ್ದೇವಿ. ಅವುಗಳು ನೋಡಿ ಯಾವ ರೀತಿಯಾಗಿದಾವ, ಪ್ರತಿಯೊಂದನು ತುಂಬಾ ಚೆನ್ನಾಗಿದಾವ. ನನಗಂತೂ ತುಂಬಾ ಇಷ್ಟ ಆಯ್ತು ಇಲ್ಲಿದ್ದ. ಆ ಇವತ್ತು ನಾನು ಏನ್ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಗೊತ್ತಾ? ಆ, ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ಮದ್ವೆ ಆಗ್ತಾ ಇಲ್ವಾ ಮಕ್ಕಳಿಗೆ, ಶಾಶ್ವತವಾಗಿ ಅದಕ್ಕೆ ಏನಾದ್ರೂ ಪರಿಹಾರ ಬೇಕಾಗಿದ್ದಲ್ಲಿ ಇಲ್ಲಿಗೆ ಬಂದು ಗುರುಜಿಗಳನ್ನ ಭೇಟಿಯಾಗಿ ಪರಿಹಾರ ತಗೋಬಹುದು. ಮತ್ತೆ ಮಕ್ಕಳು ಆಗ್ತಾ ಇಲ್ವಾ, ಅಥವಾ ಮಕ್ಕಳು ಕಿರಿಕಿರಿ ಮಾಡ್ತಾ ಇದ್ದಾರಾ, ಅಥವಾ ಮಕ್ಕಳು ನಿಮ್ ಮಾತ್ ಕೇಳ್ತಾ ಇಲ್ವಾ, ಅಥವಾ ನಿಮ್ ಮನೆಯಲ್ಲಿ ಏನಾದ್ರೂ ಸಮಸ್ಯೆ ಆಗ್ತಾ ಇದ್ರೆ, ಅಥವಾ ಮನೆ ಆ ಅಂಗಡಿಯಲ್ಲಿ ಏನಾದ್ರೂ ವ್ಯಾಪಾರ ಆಗದೆ ಇದ್ರೆ ಇಲ್ಲಿಗೆ ಬಂದು ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ಪರಿಹಾರನ ಕಂಡ್ಕೊಳ್ಳಿ. ಬನ್ನಿ ವೀಕ್ಷಕರೇ, ಇಲ್ಲೊಬ್ರು ಗುಡ್ಡಾಪುರ ದಾನಮ್ಮರ ಭಕ್ತರು ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಅಜ್ಜ ನಮಸ್ಕಾರ, ಆರಾಮಿದ್ದೀರಿ ಅಜ್ಜ?
ನಮಸ್ಕಾರಮ್ಮ. ಆರಾಮಿದ್ದೇನಮ್ಮ, ಆರಾಮ.
ಓಕೆ, ತಮ್ಮ ಹೆಸರು ಅಜ್ಜ?
ನನ್ನ ಹೆಸರು ಬಸವರಾಜ್ ಮುರಬದಂತೆ.
ಹೌದಾ, ಎಷ್ಟು ವರ್ಷ ಆಯ್ತು ನೀವು ನಡ್ಕೊಳಕುತ್ತ ದಾನಮ್ಮ ದೇವಿಗೆ?
ನಾವು ದಾನಮ್ಮನ ಗುಡಿ ಕಟ್ಟಿಂದನೂ ನಡ್ಕೊಂತೇವ್ರಿ.
ಎಷ್ಟು ವರ್ಷ ಆಯ್ತು ಅಜ್ಮ?
ಈಗ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದನೂ ಅಮ್ಮಂದ ಸೇವೆ ಮಾಡ್ಕೊತ ಬಂದೇವ್ರಿ. ಹಾಂ,
ಓಕೆ, ಅಲ್ಲಿ ಹೋದಾಗಿಂದ ನಿಮ್ಗೆ ಹೆಂಗ ಅನ್ಸಾತೈತಿ?
ಅಲ್ಲಿ ಹೋದಾಗಿಂದ ನಮ್ಗೆ ಏನೈತಲ್ರಿ, ಭಾಳ ಒಳ್ಳೇದಾಕೈತ್ರಿ.
ಹಾ
ಅಲ್ಲಿಂದ ಶ್ ಮ ಒಂದೇ ಹೇಳ್ಬೇಕಂದ್ರೆ ಮನಃಶಾಂತಿ, ಆಧ್ಯಾತ್ಮಿಕ, ಧಾರ್ಮಿಕ, ಶೈಕ್ಷಣಿಕ ಎಲ್ಲ ಥರದಿಂದನೂ ಆರ್ಥಿಕವಾಗಿ ಹಿಂಗೆ ಅದನ್ನು ನಡ್ಕೊಂಡವ್ರು ಕಾಮಧೇನು ಇದ್ದಂಗೆ ತಾಯಿ ಇದ್ದಾಳ್ರಿ.
ಹಾ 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 ಹ್ಮ್ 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 ಓಕೆ ಓಕೆ ಹಾ, ತಾಯಿ ಇದ್ದಂಗೆ ನೀವ್ ಏನೇ ಕೇಳಿದ್ರು ವರ ಕೊಡ್ತಾರ,
ಹೌದು, ನಾವು ಏನೋ ಕೊಡಿದ್ರು ವರ ಸಕ್ಸಸ್ಫುಲ್.
ಸಕ್ಸಸ್ಫುಲ್ ಆಗ್ಯದ ನಿಮ್ಗ.
ಹಾಂ, ಹೌದು ಹೌದು, ಸಕ್ಸಸ್ಫುಲ್ ಗ್ಯಾರಂಟಿ ಅದು.
ಓಕೆ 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 ಆ ಗುರುಗಳು ನಿಮ್ಗೆ ಯಾವ ರೀತಿ ಸಮಸ್ಯೆಗೆ ಪರಿಹಾರ ಕೊಡ್ತಾ ಇದ್ದಾರೆ?
ಹೌದು. ಗುರುಗಳು ನಾವು ಹೋದ್ವಿ ಅಂದ್ರೆ ನಮ್ಗೆ ಹಿಂಗೆ ಏನಾರ ಹಿಂಗೆ ಅಂಗಡಿ ಸ್ವಲ್ಪ ಪ್ರಾಬ್ಲಮ್ ಆಗೈತಿ ಅಲ್ಲ, ಏನಾರ ಒಂದು ಸ್ವಲ್ಪ ಹಾಂ ಪಟ್ಟು
ಏನ್ ಪ್ರಾಬ್ಲಮ್ ಅಂದ್ರೆ ನಿಮ್ದು ಅಂತ ಪರ್ಟಿಕ್ಯುಲರ್ ಹೇಳ್ಬೇಕು, ನನ್ಗಿಂತ ಅದ ಸಮಸ್ಯೆ ಆಗಿತ್ತು, ನನ್ಗಿಂತ ಅದ್ ಪರಿಹಾರ ಆಗಿದೆ.
ಪ್ರತಿ ಪರಿಹಾರ ಅಂತ ಏನ ಸ್ವಲ್ಪ ವ್ಯಾಪಾರ ಕಡಿಮೆ ಆಗೈತೆ ಅಂದ್ರೆ ಸ್ವಲ್ಪ ಅವ್ರು ಒಂದು ಏನೋ ಮಂತ್ರ ಅಕ್ಷತೆ ಕಾಳು ಕೊಟ್ಟು ಇಂತೆಲ್ಲ ಹಾಕೋರಿ, ಅದಕ್ಕೇನು ದುಡ್ಡು ತೊಗೊಳಂಗಿಲ್ಲ, ಏನಿಲ್ಲ ಹಿಂಗೆ.
ಹಾ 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 ಹಾ
ಮತ್ತು ನಮ್ಮದು ಬಟ್ ಹಿಂದೆ ಆಕಳ ಡೈರಿ ಇದೆ, ನನ್ನ ಮಗ ಆಕಳ ಡೈರಿ, ಅದ್ರದ್ದು ಏನಾರ ಸಮಸ್ಯೆ ಹಿಂಡ್ಲಿಲ್ಲ ಅದೆಲ್ಲ ಆದರೆ ಸ್ವಲ್ಪ ಹೋದ್ರೆ ಒಂದೆರಡು ಮಂತ್ರ ಅಕ್ಷತೆ ಕಾಳು ಕೊಡ್ತಾರೆ, ಏನೋ ಒಂದು ಸ್ವಲ್ಪ ಅಂಗಾರ ಕೊಡ್ತಾರೆ.
ಹ್ಮ್ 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 ಹಾ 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 ಹಾ
ಅಮ್ಮನ ಹೆಸರಲ್ಲೇ ಇದು ಹಚ್ಚಿ ಬಿಡಂದ್ರೆ ಅದು ಆಕಳ ಆಕಳು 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 ಹಿಂದೆ ಆಕಳು ಇದೆ, ಆಕಳಿಗೆ ಹಚ್ಚಿದ್ವಿ ಅಂದ್ರೆ ಅದೆಲ್ಲ ಅಕ್ಷತರ ಅದಕ್ಕೆ ಮ್ಯಾಲೆ ಉದುರಿಸ್ಬಿಡೋದು, ಹಾಕೋದು.
ಅಂದ್ರೆ ಎಮ್ಮೆಗ್ ಹಚ್ತೀರಾ? ಆಕಳಿಗೆ? ಹಾ, ಆಕಳಿಗೆ. ಹಾ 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 ಆಮೇಲೆ ಅಕ್ಷತೆನ ಏನ್ ಮಾಡ್ತೀರಾ? ಹಾಕೋದ? ಹಾ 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 ಹಾ
ಹ್ಞೂ, ಹಂಗಾರ ಅದಕ್ಕೆ ಹಚ್ಚಿಬಿಡೋದು. ಹಚ್ಚಿಬಿಟ್ರೆ ಅದು ಎಣ್ಣೆ ಚೂರೆಲ್ಲ ಆರಾಮಾಗಿಬಿಡುತ್ತೆ.
ಇವಾಗ ಹಚ್ಚಿದ ತಕ್ಷಣ ಹಿಂಡತ್ತಾ ಅಥವಾ ಹೆಂಗೆ, ಎಷ್ಟ್ ದಿನ?
ಹಾಂ, ಒಂದೇ ಹಾಗೆ ಒಂದೇ ಒಂದೇ ಅದೇನು ಫುಲ್ ಬೇಹುಷಾಗಿರ್ತೈತಲ್ಲ, ಅದು ಹಾಕುತ್ಲೇನ ಸ್ವಲ್ಪ ಆರಾಮ ಅನ್ನಿಸ್ತೈತಿ.
ಹಾ ಓಕೆ ಓಕೆ ಇವಾಗ ನೀವು ವ್ಯಾಪಾರ ಆಗ್ತಾ ಇಲ್ಲ, ಸ್ಲೋ ಇದೆ ಅಂತ ಹೇಳ್ತಾ ಇದ್ರಲ್ಲ.
ಹಾಂ ಹಾಂ.